6 ತಿಂಗಳಿಂದ ಹೇಳ್ತಾ ಇದ್ದಾರೆ.
ಇವ್ರ ಲೆಕ್ಕನೇ ತಗೊಳ್ಳೋಣ. 6 ತಿಂಗಳು, 6 ತಿಂಗಳಿಂದ ದುಡ್ಡಲ್ಲ, ದುಡ್ಡು ಯಾರಿಗೆ ಕೊಟ್ರಿ? ಸರ್ಕಾರ ಕೊಟ್ರ?
ಈ ನಂಬರ್ ತಗೋಯ್ತೀರಿ ಸರ್.
ಯಾರು? ಆ ನಂಬರ್ ಅವರಿಗೆ ಕರೀರಿ.
ಇಲ್ಲ ರೀ, ಸಾವಿರಾರು ಗಾಡಿ ನಿಂತ್ಕೊಳ್ಳತ್ತೆ ಈ ಲೈನಲ್ಲಿ, ಸರೌಂಡಿಂಗ್ ಅಲ್ಲಿ ಸಾವಿರಾರು ಗಾಡಿ. ದುಡ್ಡು ಎಲ್ಗ್ರಿ ಹೋಗ್ಬೇಕು? ಜನಗಳು ಕೊಳ್ಳೆ ಹೊಡಿತಾ ಇದ್ರಲ್ರಿ ನೀವೆಲ್ಲ. ನೀವೆಲ್ಲ ಸೇರ್ಕೊಂಡು ಸುಲಿಗೆ ಮಾಡ್ತಾ ಇದ್ದೀರಾ, ಸುಲಿಗೆ ಮಾಡ್ತಾ ಇದೀರಾ ಹೇಳಿ. ಏನ್ರಿ ಯಜಮಾನ್ರೆ, ನೀವೇನ್ ಮಾತಾಡ್ತಾ ಇಲ್ವಲ್ಲ? ಮಾತಾಡ್ರಿ.
ನಿಂತ್ಕೊಳ್ಳಿ, ನಿಂತ್ಕೊಳ್ಳಿ, ನೀವು ನಿಂತ್ಕೊಳ್ಳಿ, ಪೊಲೀಸರು ಬರ್ತಾರೆ.
ಫೋನ್ ಮಾಡ್ತಾ ಇದೀವಿ ಇರ್ರಿ.
ಓಡೋಗ್ಬೇಡಿ.
ಟೋಪಿ ಅವ್ರಿಗೆ ಕರೀರಿ. ಯಾಕ್ರಿ ಫೋನ್ ಎತ್ತುತ್ತಾ ಇಲ್ಲ ಮನುಷ್ಯ?
ಸಂಜೀವಿನ ಅಂತ ಯಾರೋ ಟೆಂಡರ್ ಇವರು.
ನೀವು
ಯಾರು ಸಂಜೀವಿ ಗೊತ್ತಾ?
ಯಾಕ್ರಿ ಫೋನ್ ತೆಗಿತಾ ಇಲ್ವಾ? ಕಳ್ಳರು ಫೋನ್ ತೆಗಿಯಲ್ಲ ಅವರು. ಕಳ್ಳರಲ್ವಾ, ಓಡೋಗ್ಬಿಟ್ಟಿದಾರೆ ಎಲ್ಲಾರು. ಕಳ್ಳರು ತೆಗಿಯಲ್ಲ, ಎಲ್ರು ಮಾಡ್ತಾ ಇದಾರೆ, ಎಲ್ಲ ಓಡೋಗ್ಬಿಟ್ಟಿರ್ತಾರೆ ಈಗ ಎಲ್ಲ. ಯಾರನ್ನ ಮೆಸೇಜ್ ಕೊಟ್ಟಿರ್ತಾರೆ. ಯಾಕ್ರಿ ಈ ತರ ಮಾಡ್ತೀರಾ?
ರೆಸ್ಪಾನ್ಸಿಬಲ್ ಇಲ್ಲ ಅಂತ.
Karnataka state force.
ಬಿಸಿ.
4,000, 4,000 ಗಾಡಿಗಳು 20 ರೂಪಾಯಿ, 30 ರೂಪಾಯಿ ಅಂತ ಹೇಳಿದ್ರೆ 50,000, 60,000 ರೂಪಾಯಿ ಡೈಲಿ ಕಲೆಕ್ಷನ್ ಆಗ್ಬಿಡುತ್ತೆ. ಕಲೆಕ್ಷನ್ ತಗೊಳ್ಳೋರು ಯಾರು?
ಮೋದಿಗೂ ಇಲ್ವಲ್ರಿ ಸಂಬಳ ಅದು ತಿಂಗಳಿಗೆ ರೀ? ಅಲ್ರಿ, ಮೋದಿಗೂ ಇಲ್ಲ, ಪ್ರಧಾನ ಮಂತ್ರಿಗೂ ಇಲ್ಲ ಸಂಬಳ ಅದು. ಅಲ್ಲ, ನೀವು ಮಾಡ್ತಾರ ನೋಡ ಸುಲಿಗೆ. ಅಲ್ಲ, ನೀವು ಮಾಡ್ತಾರ ಸುಲಿಗೆ ರೀ. ಡೈಲಿ 20,000 ಅಂದ್ರೆ ತಿಂಗಳಿಗೆ 6 ಲಕ್ಷ ರೂಪಾಯಿ ಆಯ್ತು ಸ್ವಾಮಿ.
ಇದಾರೆ, ಎತ್ತಾ ಇಲ್ಲ ಫೋನ್.
ಎಲ್ಲ ಯಾರ ದುಡ್ಡು ಹೇಳಿ? ಬಡವ್ರ ದುಡ್ಡು ಇದೆಲ್ಲ.
ಇವತ್ತಿಂದ ಅಲ್ಲ,
ಇದನ್ನ ಮಾಡೋದ್ ಭಿಕ್ಷೆ ಬಿಡಬಾರ್ದು ನೀವು.
ಎತ್ತಾ ಇಲ್ಲ ಫೋನ್ ಅವರು. ನಿಮ್ದು ಎತ್ತಾ ಇಲ್ಲ, ಅವ್ರದ್ದು ಎತ್ತಾ ಇಲ್ಲ, ಅವ್ರದ್ದು ಎತ್ತಾ ಇಲ್ಲ, ಮೂರು ಜನದ್ದು ಫೋನ್ ಎತ್ತಾ ಇಲ್ಲ.
ಏ, ಇರೋ, ಹೊಯ್ಸಳ ಫೋನ್ ಮಾಡಿ.
ಇದು ತಗೊಂಡ್ರಾ? ಪಾರ್ಕಿಂಗ್ ತಗೊಂಡ್ರಾ?
ಕಂಪ್ಲೇಂಟ್ ಮಾಡೋಣ ಇವ್ರು.
ಹೇಳೋದ್ ಕೇಳಿ, ಹೇಳೋದ್ ಕೇಳಿ. ನೀವು ಡ್ಯೂಟಿ ಮಾಡಿರೋರು, ನೀವು ಒಂದು ಟೆಂಡರ್ ಕಾಪಿ ನಿಮ್ಮ ಇವ್ರದನ್ನ ಇಟ್ಕೋಬೇಕು ಜೇಬಲ್ಲಿ, ಇಲ್ಲಾಂದ್ರೆ ಒಂದು ಫೋನಲ್ಲಿ.
ಗೊತ್ತಾಯಿಲ್ಲ ಬಿಡಿ.
ಯಾರಾದ್ರೂ ಈ ತರ ಬಂದು ಇವಾಗ ಪೊಲೀಸರು ಗಾಡಿ ಓಡಿಸ್ತಾ ಇರ್ತೀವಿ, ಪೊಲೀಸರು ಲೈಸೆನ್ಸ್ ಕೇಳಿದ್ರೆ ತೋರ್ಸಲ್ವಾ ನೀವು?
2 ತಿಂಗಳಿಂದ ಹಿಂಗೆ ಯಾಮಾರಿಸ್ತವ್ರು ನನ್ಗೆ.
ಹಂಗಾದ್ರೆ ಅವರೇ ಬರ್ಬೇಕು, ಓನರೇ ಬರ್ಬೇಕು. ನೋಡಿ, ಫೋನ್ ಒಂದ್ ಅವರಿಂದ ಎತ್ತಾ ಇದ್ದಾರಾ?
ಏ, ಅವ್ರನ್ನ
ಎತ್ತಾ ಇಲ್ಲ. ಅದನ್ನ ನಾವು
ಇವಾಗ ಏನ್ ಮಾಡೋಣ ಸ್ವಾಮಿ? 112 ಕರ್ಸೋಣ ಹೊಯ್ಸಳಾಗೆ, ಇಲ್ಲ ನೀವು ಕರ್ಸ್ತೀರ ಅವ್ರನ್ನ, ಟೆಂಡರ್ದಾರ್ನ?
ಫೋನ್ ಮಾಡ್ತಾ ಇದ್ದಾರೆ.
ಏನ್ ಮಾಡ್ತೀರಾ? ಈಗ ಎತ್ತಲ್ಲ ಸ್ವಾಮಿ ಅವರು.
ಲಾಸ್ ಆದ್ರೆ BBMP ಅವರು ಇದಕ್ಕೆಲ್ಲ ಯಾರು?
ಅಲ್ರಿ, ಇದ್ರಲ್ಲಿ ಯಾರು ಟೆಂಡರ್? ಅಲ್ರಿ, ಇದರಲ್ಲಿ ಗಾಡಿ ನಂಬರ್ ಪಿಂಚಿಂಗ್ ಇಲ್ಲ, ಇದರಲ್ಲಿ ಟೆಂಡರ್ ತಗೊಂಡಿರೋ ನಂಬರ್ ಇಲ್ಲ. ಮತ್ತೆ ಏನ್ರಿ, ಏನ್ ಅರ್ಥ ಮಾಡ್ಕೋಬೇಕು ಜನ? ಗಾಡಿ ಅವ್ರದ್ದು ಕಳ್ತನ ಆದ್ರೆ ಏನ್ರಿ ಮಾಡ್ತೀರಾ?
ಉತ್ತರ ಕೊಡ್ಬೇಕು.
ಅದಕ್ಕೆ
ಮತ್ತೆ?
ಈಗ ಹೊಂಟೋಯ್ತೀವಿ.
ಜವಾಬ್ದಾರಿ ಇಲ್ಲ ಅಂತ.
ಬೇಕಾದ್ರೂ ಜಾಗ ಬಂದ್ರೆ
ಅಷ್ಟು ಭಯ ಇತ್ತಲ್ಲ ನಿಮ್ಗೆ? ಅಷ್ಟು ಭಯ ಇತ್ತಲ್ಲ ರೀ, ಅಷ್ಟು ಭಯ ಇತ್ತಲ್ಲ, ಬೆಳಗಿಂದ ಯಾಕೆ ಮಾಡಿದ್ರಿ ನೀನು? ಇದು ಸುಲಿಗೆ ಅಂತ ಗೊತ್ತಲ್ವಾ? ಬೆಳಗಿಂದ ಯಾಕೆ ಮಾಡಿದ್ರಿ ರೀ, ನಿಮ್ಗೆ ಗೊತ್ತಲ್ವೇನ್ರಿ?
ಬರ್ತೀವಿ
ಭ್ರಷ್ಟರ್ ಕೆಲಸ ಇದು ಅಂತ ಗೊತ್ತಲ್ವಾ ನಿಮ್ಗೆ? ಯಾಕೆ ಮಾಡಿದ್ರಿ?
ಈಗ ಎತ್ತನ ಜನ ಹೇಳ್ತಾ ಇದ್ರಲ್ವಾ, ನಾಳೆಯಿಂದ ಮಾಡಿದ್ರೆ ಕೇಳಿ.
ಏನ್ ಮಾಡ್ತೀರಾ ಏಜಾಜ್ ಅವರೇ?
ಏನು ಮಾಡಲ್ಲ ಇವ್ರಿಗೆ.
ನೀವು ಹೇಳಿದ್ರೆ ಕೇಳಿ.
ಇದು ಇವಾಗಿಂದ ಅಲ್ಲ, ಇವರು ಸಾರ್ವಜನಿಕರು ಹೇಳ್ತಾ ಇದಾರಲ್ಲ, ಎಲ್ಲೋದ್ರು ಅವರು. ಸುಮಾರು 5-6 ವರ್ಷದಿಂದ ಇದು ಮಾಡ್ತಾನೆ ಇದಾರೆ ಇವರು. ಇವ್ರಿಗೆ ಹೇಳೋರು ಕೇಳೋರು ಯಾರು ಇಲ್ಲ. ಸೊ
ಸರಿ, ಸಾರ್ವಜನಿಕರು ನಿಮಗೆ ಒಂದು ವಿನಂತಿ, ಏನ್ ಮಾಡ್ಬೇಕು ಇಂಥವ್ರ ಜೊತೆಲಿ ಹೇಳಿ? ಇಂಥವ್ರ ಜೊತೆಲಿ ಏನ್ ಮಾಡ್ಬೇಕು ಸ್ವಾಮಿ?
ಇಲ್ಲ, ಇದಕ್ಕೆ ಹೊಯ್ಸಳಕ್ ಫೋನ್ ಮಾಡಿ. ನಿಮ್ಗೇನು ಇಲ್ಲ ಅಣ್ಣ, ನೀವು ಕೆಲಸಗಾರರು. ನಿಮ್ಮ ಓನರಿಗೆ ಮಾತಾಡ್ತೀವಿ ನಾವು.
ಈ ದುಡ್ಡು ಜೇಬಲ್ಲಿ ಇಟ್ಕೊಂಡು ಮನೆಗೆ ಹೋಗೋದಿದ್ಯಾ?
ಓನರು ಇಲ್ವಲ್ಲ?
ಅನ್ನೋರಿಗೆ ತಾನೇ ಕೊಡ್ತಾ ಇರೋದು.
ಏ ಸಕಾಡೋನಪ್ಪ.
ಅದೇ ಅವ್ರು ಸಂಬಳ ಕೊಡ್ತಾರೆ ಯಾರು ಕೊಡ್ತಾರೆ ಸಂಬಳ ನಿಮ್ಗೆ?
ಇಲ್ಲ ಸ್ವಾಮಿ, ಎತ್ತಲ್ಲ ಫೋನ್ ಅವರು. ನಾನು ಮಾಡ್ತಾ ಇದ್ದೀನಿ, ಇವರು ಮಾಡ್ತಾ, ಇನ್ನೊಬ್ರು ಇಲ್ಲಿ ಟೋಪಿ ಹಾಕಿದ್ದಾರೆ ಪಾಪ ಅವರು.
ಮೂರ್ ಜನ ಮಾಡ್ತಾ ಇದ್ದಾರೆ, ಎತ್ತಾ ಇಲ್ಲ ಫೋನ್.
ಅವ್ರು ಐದಾರು ಜನ ಮಾಡಿದ್ದಾರೆ, ಎತ್ತುತ್ತಾ ಇಲ್ಲ ಈಗ ಅವರು.
ಎತ್ತಿಲ್ಲ ಅಂದ್ರೆ ಪೊಲೀಸ್ ಸ್ಟೇಷನ್ ಇಂದ ಹೋದ್ರೆ ಅವರೇ ಬರ್ತಾರೆ.
ಅದೇ ಅದೇ ಹೇಳ್ತಾ ಇರೋದು.
ಕಲೆಕ್ಷನ್ ಮಾಡಿ ಸಂಜೆ ಯಾರು ಕೊಡ್ತಾ ಇದ್ದೀರಾ
ನಮ್ಗೆ
ಮಾಡೋಣ,
ಯಜಮಾನ್ರೆ?
ಅಣ್ಣ ದಯವಿಟ್ಟು ನಾಳೆ ಬಂದಾಗ ಅವ್ರು ಹಿಡ್ಕೊಂಡು
ಹೇಳಕ್ಕೆ ಆಯ್ತು,
ಹಂಗಾಗಲ್ಲ ಅಣ್ಣ, ಹಂಗಾಗಲ್ಲ ಸ್ವಾಮಿ.
ಬರ್ರಿ.
ನೀವು ಕಲೆಕ್ಷನ್ ಮಾಡ್ಬಿಟ್ಟು ಯಾರು ಕೊಡ್ತಾ ಇದ್ದೀರಾ ದುಡ್ಡು, ಯಾರು
ನೀವು ಬರ್ಬೇಡ್ರಿ.
ನಿಮ್ಗಿಲ್ಲ ಟೆಂಡರ್ ಯಾರಿದೆ ಅವ್ರ ಮೇಲೆ ನಾವು ಕಂಪ್ಲೇಂಟ್
ಕಳಿಸ್ತಾ ಇದ್ದೀರಾ ಹೇಳಿ.
ನಂಬರ್ ಕೊಡ್ತೀವಿ ಈಗ ಅವ್ರ ಮಕ ನೋಡಿದೀವಿ ನಾವು, ಅವ್ರ ನಂಬರ್ ಕೊಡ್ತೀವಿ.
ಕೊಡ್ತೀವಿ. ಇಲ್ಲ ನಮ್ ಫೋನ್ ಎತ್ತಲ್ಲ ಅವ್ರು, ಎಲ್ಲಿಂದ ಫೋನ್ ಮಾಡ್ಬೇಕು ಎತ್ತುತ್ತಾರೆ, ನಾವು FIR ಮಾಡಿಸ್ತೀವಿ.
ನಾನು ಏನ್ ಹೇಳ್ತೀನಿ ಇವಾಗ
ಆಮೇಲೆ ಮುಕ್ಕಿದ್ದು ಕಾನೂನು ರೀತಿಯಲ್ಲಿ ಏನ್ ಮಾಡ್ಬೇಕು ಅದನ್ನ ನಾವು ಮಾಡಿ ತೋರಿಸ್ತೀವಿ.
ನಮ್ಗೆ ಫೋನ್ ಮಾಡ್ತೀರಿ ಈಗ ನೀವು.
ಯಾರಿಗೆ? ನಿಮ್ಮ ಮೇಲೆ ಮಾಡಲ್ಲ ಅಣ್ಣ, ನಿಮ್ಮ ಮೇಲೇನು ಕೇಸ್ ಆಗುತ್ತೆ.
ನಮ್ಗೆಲ್ಲ ನೀವು
ಆದ್ರೆ ಅವರು ಅದು ಹೊಣೆ ಹೊತ್ಕೊಂತಾರೆ.
ಸರ್ ಮಾಡ್ತೀನಿ, ಕಟ್ ಮಾಡಿ, ಕಾಲ್ ಕಟ್ ಮಾಡಿ, ಲೈವ್ ಆಗ್ತಾ ಇದೆ.
ಯಾರು? ನಿಮ್ಮ ಸಂಜಯ್ನೋ ಯಾರು ಸಂಜೀವ, ಅವ್ರು ಹೊಣೆ ಎತ್ಕೊಂತಾರೆ.
ಸಂಜೀವಿ,
ಆಯ್ತಾಯ್ತು, ಲೈವ್ ಕಟ್ ಮಾಡಿ, ಲೈವ್ ಆಗ್ತಾ ಇದೆ, ಕಟ್ ಮಾಡಿ.
ಅವ್ರು ಹೊಣೆ ಎತ್ಕೋಬೇಕದು.
ನೀವು ಇವಾಗ ಕಲೆಕ್ಷನ್ ಸಂಜೆ ಯಾರು ಕೊಡ್ತೀರಾ? ನೀವು ಯಾರ ಕೈಲಿ ತಲುಪಿಸ್ತಾ ಇದ್ದೀರಾ?
ಅವ್ರು ನಾವು ಇವ್ರ ಕೈಲಿ ಕೊಡ್ತಿದ್ವು.
ಯಾರಿಗೆ?
ಸಂಜೀವಿಗಣ.
ಬನ್ನಿ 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 ಇಲ್ಲಿ.
ನಿಮ್ಮ ಹೆಸರು ಏನ ಯಜಮಾನ್ರ? ಬನ್ನಿ ಇಲ್ಲಿ, ಇರಿ ಇರಿ.
ನಿಮ್ಮ ಹೆಸರೇನು?
ಸಂಜೀವ ಹೇಳೋದು.
ಇವ್ರು ಕಲೆಕ್ಷನ್ ಮಾಡಿ ನಿಮ್ ಕೈಲಿ ಕೊಡ್ತಾರೆ.
ಇಲ್ಲ ಇಲ್ಲ, ಹಾ
ನೀವು ಯಾರು ಕೊಡ್ತಾ ಇದ್ದೀರಾ?
ಸಂಜೀವ್ ಅವ್ರು ಇಸ್ಕೊಂಡೋಯ್ತಾರೆ ಕಣಣ್ಣ.
ಸಂಜೀವಿ. ಎಷ್ಟು ಗಂಟೆಗೆ ಬರ್ತಾರೆ?
ಸಂಜೀವಿನಿ ಯಾರು, ಎಲ್ಲಿರೋದು?
ನಿಮಿಷ
9 ಗಂಟೆ ಬರ್ತಾರೆ.
ಅಷ್ಟೇ, ಡೈಲಿ ಬೆಳಗ್ಗೆ 9 ಗಂಟೆಗೆ ಬರೋದು.
9:30, 10 ಗಂಟೆ.
ಅಣ್ಣ, ಡೈಲಿ ಕಲೆಕ್ಷನ್ ನೀವು ಅವ್ರಿಗೆ ಕೊಡ್ತೀರಾ?
ಇವತ್ತು
ಹೌದಣ್ಣ.
ನೀವೇನ್ ಇಟ್ಕೊಳ್ಳಲ್ವ ತಾನೆ?
ಇಲ್ಲ ಅಣ್ಣ.
ದಿನಕ್ಕೆ ಎಷ್ಟು ಕೊಡ್ತೀರಾ ಕಲೆಕ್ಷನ್?
ಏನಣ್ಣ, ನಾವು 1800 ಕೊಡ್ತೀವಣ್ಣ ಇಲ್ಲಿ ಈ ಲೈನು.
ಎಲ್ಲಿ ದಿನಕ್ಕೆ
ಒಂದೊಂದು ಲೈನ್ಗೆ, ಇದಕ್ಕೆ ಒಂದ್ ಲೈನ್ಗೆ
ಹಾ,
1800.
ಹಾ,
ಒಬ್ರು ಒಬ್ಬರು ಜವಾಬ್ದಾರಿ.
ಅಷ್ಟೇನಾ
ಇಲ್ಲ ಇಲ್ಲ,
ಇರ್ಲಿ ಇರ್ಲಿ ಇರ್ಲಿ.
ನಿಮಿಷ.
ಈ ಲೈನ್ಗೆ 1800, ಆ ಲೈನ್ಗೆ ಇನ್ನೊಬ್ರಿಗೂ, ಈ
ಆ ಲೈನು ಇನ್ನೊಬ್ಬರಿಗೆ
ಬೇರೆ ಬೇರೆ ಇರ್ತದೆ
ಲೈನ್ಗೆ ಇನ್ನೊಬ್ರು. ನೋಡಿ, ಇವರೊಬ್ರು ಇದ್ದಾರೆ, ಅವರೊಬ್ರು ಇದ್ದಾರೆ, ಇನ್ನೊಬ್ರು ಇರ್ಲಿ ಯಜಮಾನ್ರೆ, ಇವರೆಲ್ಲ ಇರೋರು.
ಬೇರೆ ಬೇರೆ ಬೇರೆ. ಎಷ್ಟು ಜನ ಇದ್ದಾರೆ ಸ್ವಾಮಿ? ಇರಿ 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 ಸ್ವಾಮಿ, ಎಷ್ಟು ಜನ ಇದ್ದಾರೆ ಸ್ವಾಮಿ?
ಅಣ್ಣ.
ಒಟ್ಟು ಎಷ್ಟು ಜನ ಇದ್ದೀರಾ?
ಈ ಲೈನಲ್ಲಿ ಪೂರ್ತಿ ಲಾಸ್ಟ್ ವರ್ಗು 3 ಜನ
ಹಾ,
ಮೂರ್ ಜನ. ಮೂರ್ ಜನ ಅಂದ್ರೆ 2,000 ಹಾಕೊಂಡು 6,000. ಆಮೇಲೆ ಒಳಕ್ಕೆ ಒಳಕ್ಕಣ ಒಳಕ್ಕೆ ಇವಾಗ ಅವ್ರು ಕರ್ಕೊಂಡ್
ಒಳಗೆ
ಇಲ್ಲಿ ಅವ್ರ
ಬಂದಲ್ಲ ಅಲ್ಲಿಂದ.
ಯಾರು ಯಾರು
ನಾವೆಲ್ಲ ಇನ್ನೊಬ್ರು
ಹೇಳೋಣ.
ಟೋಟಲ್ ಎಲ್ಲ ಒಂದ್ 20.
ಕೊಟ್ಟಿಲ್ಲ. ನಮ್ಮ
ಅವ್ರಿಗೆ ಅವ್ರು ಎಷ್ಟು ಕೊಡ್ತಾರೆ
ಇಸ್ಕೋಬೇಕು.
ಹಾ,
ಕೇಳ್ತಾರೆ.
ಮಾಡ್ತಾ ಇದ್ವಿ ನಾವು, ಅವ್ರು ಮಾಡಿಸ್ತಾ ಇದ್ವಿ 20
ನಾನು ಏನ್ ಹೇಳ್ತಾ ಇದ್ದೀನಿ, ನೀವು ಒಂದು ಗಾಡಿ
ಕೇಳಿ ಎಷ್ಟು ಕೊಡ್ತೀರಿ ಕೇಳ್ತಾರೆ.
ಏನು
ಓಡಿಸೋದ್ರೆ ಲೈಸೆನ್ಸ್ ಕೇಳ್ತಾರೆ ಪೊಲೀಸ್ ಅವರು, ಎಷ್ಟು
ಅದು ನೆನೆ ಸಿಕ್ಕಿದ್ರೆ ಅವ್ರೇ ಕರ್ಕೊಂಡು
ಏ
ನೀವು ತೋರಿಸಿ. ಆ ತರ ನಾವು ಯಾರಾದ್ರೂ ಕಲೆಕ್ಷನ್ ಮಾಡಿದ್ರೆ
ಸ್ವಾಮಿ? ಅದಲ್ಲ,
ಮಾಡಿಸ್ತಾ ಇದ್ದೀರಾ?
ಸಾರ್ವಜನಿಕರು ನೀವು
ನಾವೇ ಕೇಳ್ತಾ ಇರೋದು
ದುಡ್ಡು ಎಷ್ಟು ಕೊಡ್ತಾ ಇದ್ರಿ ಕೇಳಿ
ಟೆಂಡರ್ ಕಾಪಿ ತೋರಿಸ್ಬೇಕು.
ಅಣ್ಣ, ಅಣ್ಣ ನಾವ್ ಕೇಳ್ತಿರೋದು ಪ್ರಶ್ನೆಗೆ
ಅವ್ರಿಗೆ ಅಂತ.
ನೀವು ಇಲ್ಲ ಕೊಟ್ಟಿಲ್ಲ ಅಂತ ಹೇಳಿದ್ರೆ
ಉತ್ತರ ಕೊಡಿ. ನೀವ್ ಎಷ್ಟು ಕೊಡ್ತಾ ಇದೀರಿ
ಟೆಂಡರ್ ಕಾಪಿ
ಅದು ಇಸ್ ಮಾಡ್ಕೊಳ್ಳಿ.
ಇವರಿಗೆ?
ನೀವು ಯಾರು ಬನ್ನಿ ಕೇಳ್ಬೋದು.
ಸರ್ ಇವನು ನಾನು ಇದ್ಬಿಡ್ತದೆ, ಅವನು ನನಗೆ ಸಂಬಳ ಕೊಡು, ಇದ್ರಿಂದ ಆ ಪಾಯಿಂಟ್ ನನಗೆ ಸಂಬಳ ಕೊಡು, ಅವ್ನು ಎಷ್ಟು ಕೊಡ್ತಾನೆ ಕೇಳ್ಬೇಕು ಅವ್ರಿಗೆ.
ಅಲ್ಲ, ನೀವ್ ಇವ್ರಿಗೆ ಎಷ್ಟು ಕೊಡ್ತಾ ಇದ್ದೀರಾ?
ಸಂಬಳ ಕೊಡೋದೆಲ್ಲ ಬೇಡ ಸ್ವಾಮಿ, ಅದೆಲ್ಲ ಬೇಡ ಬಿಡಿ, ಅದೆಲ್ಲ ಗಿಮಿಕ್ ಇರತ್ತೆ.
ಅವರು ಸಂಬಳ 450 ಕೊಡ್ಬೋದು ನಿಮ್ಗೆ, ಅದ್
ಇವ್ರಿಗೆ
ಯಾರ ಪ್ರಧಾನಿ ಮಂತ್ರಿ ಡೈಲಿ 30,000 ಬರುತ್ತೆ
ಹೇಳ್ತಾ ಇಲ್ಲ.
ಎಷ್ಟೇ ಕೊಡ್ತಾರೆ?
ಸ್ವಾಮಿ?
1,500
ಇವಾಗ
ಯಾರ್ದು ಬರಲ್ಲ.
ಕೊಡ್ತಾರೆ.
4 ಜನನು ಫೋನ್ ಮಾಡಿದ್ರೆ ಎತ್ತಿಲ್ಲ ಅಂದ್ರೆ ಏನ್ ಅರ್ಥ ಅದಕ್ಕೆ ಹೇಳಿ?
ಹಿಂದೆ ಯಾರು ಹುಟ್ಟೇ ಇಲ್ಲ ಡೈಲಿ 30,000 ತಗೊಂಡ ಯಾರು ಹುಟ್ಟೇ ಇಲ್ಲ.
ಈ ನೆನ್ನೆ ಮಾಡ್ತಿದ್ರಲ್ಲ ಅವರು ಸಂಬಳ ಕೊಡ್ತಾರೆ ಅವ್ರಿಗೆ ಎಷ್ಟು ಅಂತ, ನನಗೆ ಅವ್ರು 400 ರೂಪಾಯಿ ಕೊಡ್ತಾರೆ.
ಅದೇ ಲಂಚ ತಗೊಂಡ ಹುಟ್ಟಬೇಕಷ್ಟೇ, ಸಂಬಳ ತಗೊಂಡ ಯಾರು ಹುಟ್ಟಿಲ್ಲ ನಿನ್ನ.
ನೆನ್ನೆ ಇದ್ರಲ್ಲ ಅಲ್ಲಿ ಅವರು 400 ಅವ್ರಿಗೆ.
ಏನ್ ಕೇಳ್ತಾ ಇದೀವಿ, ಅದು ಟೆಂಡರ್ ಕಾಪಿ ಏನಿದೆ ಆಗಿದೆ ನಿಮ್ದು ಟೆಂಡರ್ ಇಲ್ಲಿ
ಇಲ್ಲಿ ನೋಡಿ, ಇಲ್ಲಿ ಸ್ನೇಹಿತರೆ, ಇದೆಲ್ಲ ಬೋಗಸ್ ಚೀಟಿಗಳು ಇಟ್ಕೊಂಡಿವ್ರು ಯಾಮರ್ಸ್ತಾ ಇದಾರೆ ನಿಮ್ಗೆಲ್ಲ ನಮ್ಗೆಲ್ಲ. ಮತ್ತೆ ಗಾಡಿ ಇದ್ ಮಾಡಿಲ್ಲ ಅಂದ್ರೆ, ನಿಮ್ ಹೆಲ್ಮೆಟ್ ಹೋದ್ರೆ, ಗಾಡಿಗೆ ಡ್ಯಾಮೇಜ್ ಆದ್ರೆ ನಾವ್ ಏನು ರೆಸ್ಪಾನ್ಸ್ ಇಲ್ಲ ಅಂತ ಎದುರಿಸ್ತಾರೆ ಬೇರೆ.
ಹಿಂದೆಗಡೆನೂ ಬರ್ಬಿಟ್ಟಿದಾರ ಅವರು.
ಇವ್ರಿಗೆಲ್ಲ ಚೀಟಿ ಕೊಟ್ಟಿಲ್ಲ ಅಂದ್ರೆ.
ಲೋಕಲ್ ಅವರಲ್ವಾ ಸರ್? ಎದುರಿಸೋ ಜಾಸ್ತಿ ಲೋಕಲ್ ಮಾರ್ಕೆಟ್ ಅಲ್ವಾ ಇದು?
ಹಾ, ಇವೆಲ್ಲ ವಂಚನೆ ಮಾಡುವಂತ ಕೆಲಸ.
ಅಲ್ಲ ಅಣ್ಣ, ನೀವು ಕಲೆಕ್ಷನ್ ಎಷ್ಟು ಕೊಟ್ಟಿದ್ರಿ ಅಂತ ಕೇಳ್ತಾವ್ರೆ ಅವ್ರ ನಿಮ್ಗಣ. ಅಣ್ಣ 7 ಗಂಟೆಗೆ ಅಣ್ಣ ಕಲೆಕ್ಷನ್ ನೀವು ಎಷ್ಟು ಕೊಡ್ತಾ ಇದ್ರಿ ಅಂತ ಕೇಳ್ತಾವ್ರೆ.
ಗಂಟೆಗೆ 10 ರೂಪಾಯಿ ಅಂತೆ.
2000 ಅಂತ ಅಣ್ಣ ಮಾತಾಡಿ.
ಹಲೋ
ಅವ್ಯಾರು ಅವ್ರ್ಯಾರು?
ಅದೇ ಇಲ್ಲಿ ನೆನ್ನೆ ಇದ್ರಲ್ಲ
ಹಲೋ,
ಹಾ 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 ಹಾ, ಕೆಲಸ ಮಾಡೋದು ಹೇಳಿ.
ಅವರು ನಾನು ಸಂಬಳ ಕೊಡ್ತಾರೆ.
ಹಾ, ಕೆಲಸ ಮಾಡೋದೇ ನಿಮ್ಗೆ ಕೇಳ್ತಾ ಇದೀವಿ.
ಅವನೆಲ್ಲಪ್ಪ ಭ್ರಷ್ಟ ಕಳ್ಳ ಓಡಕ್ ಬಿಟ್ನಾ?
ಆ ದಿನಕ್ಕೆ ಎಷ್ಟು ಕೊಡ್ತಿದ್ದೀರಾ ನೀವು ಆ ಸಂಜೀವನಿಗೆ? 2000 ಅಷ್ಟೇನಾ?
ಹಾ ಹಾ, ನಿಮ್ಗೆಲ್ಲ ಇದೆ, ನಿಮ್ಗೆಲ್ಲ ಇದೆ.
ಒಂದ್ ಗಂಟೆಯಲ್ಲಿ 2000ನಾ?
ಸಂಜೀವ್ ಯಾರೋ ಅಪ್ಪ ಹೆಸರು, ಅವ್ರ ಹೆಸರು
ಸಂಜೀವಿನಿ ಸಂಜೀವಿನಿ ಸಂಜೀವಿ.
ಕೊಡ್ತಾ ಇರೋದು ನಿನಗಲ್ಲ.
ರಮೇಶ್ ಅಂತ.
ನೀವು ಆ ಮನುಷ್ಯನ್ಗೆ ಡೈಲಿ ಕಲೆಕ್ಷನ್ ಎಷ್ಟು ಕೊಡ್ತೀರಾ?
ನಮ್ಮ ನಾವು
ಒಂದ್ ಗಂಟೆಗ?
ರಮೇಶ್ ಸಂಜೀವಿನಿ ಪಾರ್ಟ್ನರ್ ಅಂತ ಇದಕ್ಕೆ ಇವರೆಲ್ಲ ನಾಲ್ಕು ಜನ.
ಅವ್ರು ಹೇಳ್ಬೇಕು, ಅವ್ರು ಹೇಳ್ಬೇಕು, ಸಿಗ್ಬೇಕಲ್ಲ.
ಬರೀ 1,000 2,000ನೇ ಆಗಲ್ಲ ಕಲೆಕ್ಷನ್.
ಟೆಂಡರ್ ಕಾಪಿ ಇದೆ ಕೇಳಿ.
ಸರಿ ಸರಿ.
ಟೆಂಡರ್ ಕಾಪಿ ಇದೆ ಕೇಳಿ.
ಟೆಂಡರ್ ಕಾಪಿ ಎಲ್ಲಿ ಕೊಟ್ಟಿದ್ದಾರೆ? ಫೋನ್ ಎತ್ತುತ್ತಾ ಇಲ್ವಲ್ಲ? ಅವನು ಯಾಕೆ ಗೊತ್ತಾಯ್ತು ಇಲ್ಲಿ ಬಂದಿದ್ದಾರೆ ಅಂತ. ಕಳ್ಳ ಅವನು ಮಚ್ಕೊಂಡಿದ್ದಾನೆ. ಈಗ ಕಂಪ್ಲೇಂಟ್ ಕೊಡ್ತಾ ಇದೀವಿ ನಾವು ಅಲ್ಲಿ ಪೊಲೀಸ್ ಅವರಿಂದ ಬಂದು ಎಲ್ಲರಿಗೂ ನಿಮ್ಗೆ.
ನಮಗೆ ಎಷ್ಟು ನಂಬರ್ ಬಂದಿದೆ ಅಷ್ಟು ನಂಬರ್ ಕಂಪ್ಲೇಂಟ್ ಕೊಡ್ತೀವಿ.
ಅದು ಬಂದು ಅಲ್ಲಿ ವಿಚಾರಿಸೋಣ. ಹಾ, ಆಯ್ತು, ಇಡಿ ಫೋನ್, ಫೋನ್ ಇಡಿ.
112 ಫೋನ್ ಮಾಡಿ, 112 ಫೋನ್ ಮಾಡಿ ಅವ್ರನ್ನೆಲ್ಲ ಕಳಿಸ್ಕೊಡಿ, ಅಲ್ಲೇ ಬರ್ಲಿ ಅವರು.
ರಮೇಶ್ ಎತ್ತಾ ಇಲ್ಲ, ಅವ್ರು ಸಂಜೀವಿನಿ ಎತ್ತಾ ಇಲ್ಲ.
ಇಲ್ಲೇ ಗೊತ್ತಾಗ್ತಾ ಇತ್ತಲ್ಲ, ಭ್ರಷ್ಟ, ನೀಚ, ಅಯೋಗ್ಯ ಅಂತ ಇಲ್ಲೇ ಗೊತ್ತಾಗ್ತಾ ಇದೆ.
ಇವಾಗ 112 ಕಾಲ್ ಮಾಡಿ.
ನೆನ್ನೆ ಎಲ್ಲ ವಾರ್ನು ಕೊಟ್ಟೋಗಿದ್ದೀನಿ, ಹೆಂಗ್ ಕಲೆಕ್ಷನ್ ಮಾಡಿದ್ರಿ ನೀವು ಇಲ್ಲಿ? ಬೆಳಗ್ಗೆಯಿಂದ ಅದ್ ಹೆಂಗ್ ಮಾಡ್ತಾ ಇದೀರಾ ನೀವು? ಅದಕ್ಕೆ ಉತ್ತರ ಕೊಡಿ.
ಗಂಟೆಗೆ 10 ರೂಪಾಯಿ ಅಂತೆ.
ಗಂಟೆಗೆ 10 ರೂಪಾಯಿನಾ?
ಇಲ್ಲಲ್ಲ, ಇವರು ಹೇಳಿದ್ರು ಅದು ಒಂದ್ ಗಂಟೆ ನಿಲ್ಸಿದ್ರೆ 10 ರೂಪಾಯಿ, ಜಾಸ್ತಿ ಹೊತ್ತು ನಿಲ್ಸಿದ್ರೆ ಜಾಸ್ತಿ ಅಂತ.
ರಮೇಶ, ನಿನ್ನೆ ಹೇಳಿದ್ರೆ ಇವ್ರು ಬಂದು ನಿಮ್ಗೆ ಹೇಳದ್ಮೇಲೆ ಪಾರ್ಕಿಂಗ್ ಹೆಂಗ್
ಇರಪ್ಪ, ಇವ್ರು ಫೋನ್ ಮಾಡುತ್ತೆ.
ಹೇಳದ್ಮೇಲೆ ಪಾರ್ಕಿಂಗ್ ಮಾಡದೇ ಇರ್ಬೇಕಾಯ್ತು ಇವ್ರು.
ಸುಲಿಗೆ, ಸುಲಿಗೆ ರೀ.
ಇದ್ಯಪ್ಪ ಅಂತ ಓನರ್ ನಿಂತ್ಕೊಂಡ್ ಪಾರ್ಕಿಂಗ್
ಸುಲಿಗೆ, ಸುಲಿಗೆ ಮಾಡ್ಬೇಕಲ್ವಾ ಸುಲಿಗೆ.
ಟೆಂಡರ್ ಕಾಪಿ ಬೇಕಲ್ವಾ?
ಸರ್ಕಾರದಿಂದ ಆದೇಶ ಆಗಿರೋದು ಕೊಳ್ಳಿ ಸ್ವಾಮಿ, ನಾವು ಹೋಗ್ಬಿಡ್ತೀವಿ.
ಮಾಡಿದ್ದು ತಪ್ಪು ಇವರು.
ಹೌದು.
ಸ್ವಾಮಿ, ಸರ್ಕಾರದಿಂದ ಆದೇಶ ಆಗಿರೋ ಕಾಪಿ ಕೊಳ್ಳಿ, ನಾವು ಹೋಗ್ಬಿಡ್ತೀವಿ. ಈ ದುಡ್ಡು ಎಲ್ಲಿ ಹೋಗ್ತಾ ಇದೆ ಹೇಳಿ?
ಇವ್ರ ಜೋಬಿಗೆ ಹೋಗ್ತಾ ಇರೋದು.
ಅದಕ್ಕೆ
ಇಲ್ಲ, ಅವ್ರು ಕೂಲಿ ಮಾಡೋದವನೇ. ಅವ್ರು ಹೇಳದ್ಮೇಲೆ ಅವರು ಸ್ಟ್ಯಾಂಡ್ ಮಾಡಿದ್ದು ತಪ್ಪು.
ಹ್ಞೂನ್ರಿ, ಕೂಲಿ ಮಾಡೋದು ಕಳ್ಳನ್ ಜೊತೆ ಸೇರ್ಕೊಂಡು ಹೆಂಗ್ ಕೂಲಿ ಮಾಡ್ತಾರೆ ಇವ್ರು? ಬಿಟ್ಬಿಡ್ಬೇಕಂತ ಅಂತ ಉದ್ದೇಶ.
ಹೇಳದ್ಮೇಲೆ ನೀವು
ಮತ್ತೆ
ಸಮಯ 3 ತಿಂಗಳಿಂದ ನಾನು ವಾಪಸ್ ಕಳಿಸ್ತಾ ಇರೋದು ಇವರು. ನಾಳೆ ಕೊಡ್ತೀನಿ, ಒಬ್ಬ ವಾಟ್ಸಪ್ ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಇವರು.
ಮಾಡು, ಯಾರು ಮಾಡಿದ್ರು ಎತ್ತಾ ಇಲ್ಲ ಇಲ್ಲಿ, ಇಬ್ರು ಎತ್ತಾ ಇಲ್ಲ.
ನೋಡಿ ಸ್ವಾಮಿ, ರಾಜ್ಯ ಜನತೆ ನೋಡ್ತಾ ಇದೆ. ನಾನು ರಾಜ್ಯ ಜನತೆ ಹೇಳೋದು ಒಂದೇನೆ, ಈ ಲೋಕಲ್ ಆಗಿರ್ಬೋದು, ಎಲ್ಲರಿಗೂ ಆಗಿರ್ಬೋದು, ಇಲ್ಲಿ ಪಾರ್ಕಿಂಗ್ ನಿಲ್ಸಿದ್ರೆ ಯಾರು ದುಡ್ಡು ಗಿಡಿ ಕೊಡಂಗಿಲ್ಲ, 1 ರೂಪಾಯಿ ಸಹ ಕೊಡಂಗಿಲ್ಲ, ಹಂಗೆ ನಿಲ್ಸಬಹುದು.
ಒಂದ್ ನಿಮಿಷ ಇವ್ರೆ, ಈ ಬೋರ್ಡ್ ಎಲ್ಲ ರೋಡ್ ಎಲ್ಲ ತೋರಿಸ್ಬಿಡಿ.
ರೋಡೆಲ್ಲ ನೋಡ್ಕೊಳ್ಳಿ. ಇಲ್ಲಿ ಸಾರ್ವಜನಿಕ ಹೇಳೋರು ಒಂದು
ಸಿಟಿ ಮಾರ್ಕೆಟ್ ಬಳಿ ಇದಾಗ್ತಾ ಇರ್ತಕ್ಕಂಥದ್ದು.
ಕೊಡಂಗಿಲ್ಲ.
ಸಿಟಿ ಮಾರ್ಕೆಟ್ ಕಾಂಪ್ಲೆಕ್ಸ್ ಹಿಂದ್ಗಡೆ ನೋಡಿ.
1 ರೂಪಾಯಿ ಏನಾದ್ರು ಕೇಳಿದ್ರೆ ನಮ್ಮ ನಂಬರ್ ತಗೊಳ್ಳಿ.
ಸಿಟಿ ಮಾರ್ಕೆಟ್ ಕಾಂಪ್ಲೆಕ್ಸ್ ಹಿಂದ್ಗಡೆ ಇದು ಪಾರ್ಕಿಂಗ್ ನಿಲ್ಲಿಸ್ತಾರೆ ನೋಡಿ. ಒಂದ್ ನಿಮಿಷ ನಾನು ತೋರಿಸ್ತೀನಿ ನೋಡಿ. ಇದೆಲ್ಲ ಪಾರ್ಕಿಂಗು. ಮುಂದ್ಗಡೆ ನಿಮಗೆ ಕಾಣ್ತಾ ಇರೋದು ಅವೆನ್ಯೂ ರೋಡ್, ಮೇನ್ ರೋಡ್. ಇಲ್ಲಿಂದ ಎಲ್ಲ ಗಾಡಿ ನಿಲ್ಲಿಸ್ತಾರಲ್ಲ, 10 ರೂಪಾಯಿ 20 ರೂಪಾಯಿ ಈ ತರ ತಗೊಳ್ತಾ ಇದ್ದಾರೆ. ದಯವಿಟ್ಟು ಇನ್ ಮುಂದೆ ಯಾರು ಕೊಡಕ್ ಹೋಗ್ಬಿಡಿ. ಇಲ್ಲಿ ಸುಳ್ಳು ಸುಳ್ಳ ದಂಧೆ ಮಾಡ್ಕೊಂಡಿದ್ದಾರೆ ಇವರು. ಒಂದ್ ಯಾವ್ದೋ ಮಾಫಿಯಾ ಕಾಣ್ತಾ ಇದೆ ಇವರಿಗೆ. ಇವರೇ ತಕ್ಷಣ ನಾವು ಪೊಲೀಸವ್ರಿಗೆ ಕಂಪ್ಲೇಂಟ್ ಮಾಡಿ ಇವ್ರು ಬುದ್ಧಿ ಕಲ್ಸುವಂತ ಕೆಲಸ ಮಾಡ್ತಾ ಇದೀವಿ ಈಗ.
ಹೆಂಗ್ರಿ ಕಲೆಕ್ಷನ್ ಮಾಡಿದ್ರಿ ನೀವು? ಎಲ್ಲಿ ತೋರಿಸಿ, ಕರ್ಸಿ ಕರ್ಸಿ ಸ್ವಾಮಿ, ಕರ್ಸಿ.
ನೋಡಿ
ನಮ್ಗೇನ್ ಹೇಳ್ತೀರ ಅದಕ್ಕೆ? ಮತ್ತೆ ಹೆಂಗ್ ನೀವು ಕಲೆಕ್ಷನ್ ಮಾಡ್ತಾ ಇದ್ದೀರಾ?
ಅದಲ್ಲ ಕಾರ್ಡ,
ನೆನ್ನೆ ವಾರ್ನ್ ಮಾಡಿದ್ವಲ್ಲ, ಹೆಂಗ್ ಕಲೆಕ್ಷನ್ ಮಾಡ್ತಾ ಇದ್ದೀರಾ?
ಇನ್ನೊಂದು ನೋಡಿ, ನೀವು ದೇಣಿಗೆ ಮುಖಾಂತರ ಏನಾನು ಕೊಡಂಗಿದ್ರೆ 100, 200, 500 ಏನಾದ್ರು ಕೊಡಂಗಿದ್ರೆ ಇದರಲ್ಲಿ ಬಾರ್ಕೋಡ್ ಇದೆ, ಅದ್ರಲ್ಲಿ ಮಾಡಬಹುದು.
ವಾಲೆಟ್ ಕಾರ್ಡ್
ನಮ್ ಕೆಲಸ ಇಷ್ಟವಾದ್ರೆ ನಿಮಗೆ ಇದರಲ್ಲಿ ದೇಣಿಗೆ ಮುಖಾಂತರ ಮಾಡಬಹುದು ನೀವು.
इतना नहीं है कार्ड।
ಈ ಫೋಟೋ ಹೊಡ್ಕೊಳ್ಳಿ, ಫೋಟೋ ಹೊಡ್ಕೊಳ್ಳಿ,
ಇವಾಗ ಕರ್ಸಿ, ಅವ್ರು ಯಾರು ಹೇಳಿ? ಸಚಿನ್ ಅವ್ರ ಹೆಸರು
98450044.
ಫೋಟೋ ಹೊಡ್ಕೊಳ್ಳಿ, ಗಾಡಿಲಿ ಅವ್ರ ಹತ್ರ ಫೋಟೋ ಹೊಡ್ಕೊಳ್ಳಿ.
ಯಾರ್ಯಾರು ಮಾಡ್ತಾರೆ ಅವ್ರು ಮಾಡ್ತಾರೆ.
ಕರ್ಸಿ, ಅವ್ರನ್ನ ಕರ್ಸಿ.
ಅದೇನ್ ಹೇಳಪ್ಪ ನಮಗೆ, ಹೇಳೋಣ ನಮ್ಗೆ ಯಾಕಡೆ ಇವ್ರು ಇಟ್ಕೊಂಡಿದ್ರು, ಅದ್ ಹೆಂಗ್ ಕರೆಕ್ಟಾಗಿ ಹೇಳಿರಪ್ಪ ರಮೇಶಣ್ಣ, ಅದೇ ಉತ್ತರ ಕೊಡಿ ಅವರು ನೀವು. ಓ ನಂಬರ್ ಅವ್ರು ತಕೊಂಡವ್ರ ಸ್ವಿಚ್ ಆಫ್ ಮಾಡ್ಕೊಂಡವ್ರೆ, ಸರಿಯಾಗಿ ಫೋನ್ ಎತ್ತಾ ಇಲ್ಲ, ರಿಸೀವ್ ಮಾಡ್ತಾ ಇಲ್ಲ ಅವರು.
ಇವಾಗ ನಾನು ನಿಮ್ಮನ್ನ ಸ್ಟೇಷನ್ ಎಲ್ಲ ಕಂಪ್ಲೇಂಟ್ ಕೊಡ್ತಾ ಇದೀವಿ, ನಿಮ್ಮ ಮೂವರ್ಗೂ.
ಯಾಕೆ ಯಾಕೆ ಕೊಡ್ತೀರಿ ನಮ್ಗೆ ಏನ್ ಅರ್ಥ ಆಗಲ್ಲ.
ನಮ್ಗೆ ನೀವ್ ಹೇಗ್ರಿ ಕಲೆಕ್ಷನ್ ಮಾಡ್ತಾ ಇದ್ದೀರಾ?
ಇವತ್ತಿಂದ ಮಾಡಿದ್ರೆ ಎಕರೆ ತಗೊಂಡಿರಣ್ಣ, ಇವತ್ತಿಂದ ಮಾಡಿದ್ರೆ ಎಕರೆ ತಗೊಂಡಿರಿ ನಮಗೆ ಅಷ್ಟೇ.
ಫೀಲ್ಡ್ ಅಲ್ಲಿ ಇರೋರು ನೀವಲ್ವಾ? ಅದ್ ನಮ್ಗೇನ್ ಹೇಳ್ತೀರಾ? ಹೋಗ್ ಸ್ವಾಮಿ, ಸ್ಟೇಷನ್ ಅಲ್ಲಿ ಮಾತಾಡೋಣ ಮೊನ್ನೆ. 112 ಫೋನ್ ಮಾಡಿ ಸರ್, ಫೋನ್ ಮಾಡಿ, ಫೋನ್ ಮಾಡಿ.
ನೆನ್ನೆ ಬಂದು ಹೇಳಿದ್ರಲ್ಲ ನಿಮ್ಗೆ,
ಯಾಕಣ್ಣ ನಮ್ಗೆ ಯಾಕೆ ಬಡವ್ರ ಮೇಲೆ?
ಆಯ್ತು ಆಯ್ತು, ಮಾತಾಡೋಣ ಸರ್. ನೆನ್ನೆ ಎಲ್ಲ ವಾರ್ ಮಾಡಿದೀನಿ ಸರ್.
5 ತಿಂಗಳು ಸಿ ಹಾಕೊಂಡು ಅದೇ ಸಿಪ್ಪೆ ಸಿಪ್ಪೆ ಅವ್ರಿಗೆ ಹೇಳಿದ್ರು, ನಮ್ಗೆ ಹೇಳಿಲ್ಲ ಅವರು.
ವಾರ್ನ್ ಮಾಡಿದ್ಮೇಲೆ ಹೆಂಗ್ ಸರ್ ಕಲೆಕ್ಷನ್ ಮಾಡಿದ್ರಿ ನೀವು? ಬಂದಿದ್ನ ಇಲ್ವಪ್ಪ ನೆನ್ನೆ ನಾನು?
ನೆನ್ನೆ 120 ಬಂದಿದ್ರು ನೀವು.
ಬಂದಿದ್ನೋ
ಸಮಯ ನಿಮ್ ಕಡೆಯವ್ರನ್ನ ಒಬ್ಬರನ್ನ ಕರ್ಸ್ಬಿಟ್ಟು ನೀವು ಇಲ್ಲಿ ಬಿಟ್ಬಿಟ್ರೆ ನಾವು ನೀವು ಬಿಟ್ಬಿಡ್ತೀವಿ, ಅವ್ರು ಮಾತಾಡ್ಕೋತೀವಿ ನಾವು.
ಯಾರು ನಾವೇನ್ ಬರ್ಬೇಡ ಅಂತ ನಾವು ಮತ್ತೆ ಅದೇ ಉದ್ದೇಶ ಇರುತ್ತಣ್ಣ, ಬಡವ್ರಲ್ವಣ್ಣ
ನಿಮ್ಗೆ ಗೊತ್ತು ರೀ ಯಾರಿಗೆ ಕರಿಬೇಕು ಯಾರಿಗೆ ಕರಿಬಾರ್ದು ಅಂತ.
ಫೋನ್ ಮಾಡ್ತಾ ಇದ್ದೆ ಅಣ್ಣ, ಎತ್ತಾ ಇಲ್ಲ ಅಣ್ಣ.
ನೀವೇ ನೋಡ್ತಾ ಇದ್ರಲ್ಲ ಅಣ್ಣ, ನಾವೇನ ಈ ಕೆಲಸ
ಮಾಡಿ ನೀವೇ ದುಡ್ಡು ತಗೊಳಕ್ ಹೋಗಿ ಬರ್ತಾರೆ, ಇವಾಗ ಕರ್ಸ್ರೆ
ಯಾರು ಮಾಡ್ತಾ ಇದ್ದೆ? ಅವ್ರು ಮಾಡ್ತಾರೆ, ಎಲ್ರು ಮಾಡ್ತಾರೆ.
ಈಗೆಲ್ಲ ಕಳ್ರ ಬಿಡ್ರಿ
ಬರಲ್ವಾ?
ಈ ಕಡೆ ಜಾಗ ಬಿಟ್ಬಿಡಿ, ಜಾಗ ಬಿಟ್ಬಿಡಿ, ಜನಸಾಮಾನ್ಯರು ಓಡಾಡ್ಲಿ, ಜಾಗ ಬಿಟ್ಬಿಡಿ, ಜಾಗ ಬಿಟ್ಬಿಡಿ,
ನಮ್ ಕಳ್ರ.
ಈ ಕಡೆ ಬನ್ನಿ ಬನ್ನಿ ಜಾಗ.
ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ಕರೀರಿ, ನಿಮ್ಮ ಮಾತು ಕೇಳ್ಕೊಂಡು.
ನೋಡಿ, ಇವ್ರು ವಾರಕ್ಕೆ 120 ರೂಪಾಯಿ ಕೊಡ್ತಾರೆ ಅಂತ.
ಹಾ,
ವಾರಕ್ಕೆ 120 ರೂಪಾಯಿ ಕೊಡ್ತಾರೆ, ಯಾವ್ದು ಸ್ಲಿಪ್ ಕೊಡಲ್ಲ ಅಂತ ಇವ್ರಿಗೆ.
ಯಾರಿಗೆ
ಚೀಟಿ ಇವ್ರಿಗೆ.
ಇವ್ರಿಗೆ
ವಾರಕ್ಕೆ?
ವಾರಕ್ಕೆ 120 ರೂಪಾಯಿ ಕೊಡ್ಬೇಕ? ಯಾರು ಕೊಡ್ಬೇಕಾಗಿರೋದು ಅದು?
ಎಲ್ಲಿ ಎಲ್ಲಿ ನಿಮ್ದು ಅಂಗಡಿನಾ?
ಹಾ,
ಅಲ್ಲಿನಾ? ಯಾರಿಗೆ ಕೊಡೋದು ನೀವು?
ಯಾರು ಯಾರು ಹೇಳಿ, ಯಾರು ಹೇಳಿ ಸ್ವಾಮಿ,
ಇವರ ಟೋಪಿನ
ಯಾರು? ಚೆಕ್ಸಾ?
ಬರ್ರಿ.
ರೇ ಸ್ವಾಮಿ ಬನ್ರಿ ಇಲ್ಲಿ. ಯಾಕ್ರಿ ವಾರಕ್ಕೆ 120 ರೂಪಾಯಿ ಇಸ್ಕೋತೀರಿ ಅವ್ರ ಹತ್ರ?
ಅದೇ ಅದೇ ಪಾರ್ಕಿಂಗ್ ಚೀಟಿ ಗಿಟಿ ಯಾವ್ದು
ಯಾಕೆ ಇಸ್ಕೋತೀರಾ? ಯಾವ್ದ್ರಿ? ಯಾವ ಪಾರ್ಕಿಂಗ್? ಮನೆ ಏನಾದ್ರು ಬಾಡಿಗೆ ಕೊಟ್ಟಿದ್ದೀರಾ? ಮನೆ ಅಂಗಡಿ ಏನಾದ್ರು ಬಾಡಿಗೆ ಕೊಟ್ಟಿದ್ದೀರಾ?
ಯಾವ ಪಾರ್ಕಿಂಗ್ ರೀ? 120 ರೂಪಾಯಿ ವಾರಕ್ಕೆ ಇಸ್ಕೊಳ್ಳೋದು ಅಥವಾ
ಯಾಕೆ 120 ರೂಪಾಯಿ ಇಸ್ಕೋತೀರಾ ಅವ್ರ ಹತ್ರ?
ಅಣ್ಣ ಫುಲ್ ಡೇ ಹಾಕಿದ್ರೆ ಈಸ್ಕೊಳ್ಳಿ ಅಂತ ಅವ್ನು ಹೇಳೋಣ.
ಏನ್ ತಗೋಪ್ಪ, ಅವ್ನು ಕೊಡಪ್ಪ, ಟೆಂಡರ್ ಕಾಪಿ ಕೊಡಪ್ಪ, ಟೆಂಡರ್ ಕಾಪಿ ಕೊಡಪ್ಪ.
ಅಲ್ಲಿ ಬೇರೆ, ಫುಲ್ ಡೇಗೆ ಬೇರೆ, ಅಂಗಡಿಯವ್ರ ತವ 120 ರೂಪಾಯಿ.
ರೇ ಯಾಕ್ರಿ ಇಂತ ನೀಚ್ ಕೆಲಸಗಳು ಮಾಡ್ತೀರಾ ರೇ? ಯಾಕ್ರಿ ಅನ್ನ ತಿನ್ನೋ ಕೆಲಸ ಮಾಡ್ರಿ, ಯಾಕ್ರಿ ಬ್ಯಾರೆ ತಿನ್ನೋದ್ ಕೆಲಸ ಮಾಡ್ತೀರಾ?
ಇದು ಚೀಟಿ ಡೈಲಿ ಬಂದವ್ರಿಗೆ ಬೇರೆ.
ಯಾಕ್ರಿ 120 ರೂಪಾಯಿ ಯಾವ ಉದ್ದೇಶದ ಮೇಲೆ ಇಸ್ಕೋತೀರಾ ನೀವು?
ಎಲ್ಲ ಎಲ್ಲ ಅಂಗಡಿ ತಗೋ ತೊಗೊಂತಾರ?
ಹಾ,
ಹಂಗಾರೆ ನಿಮ್ ತವ ತಗೊಂಡ್ರೆ ಅಲ್ಲ, ಇವ್ರ ತವ ತಗೊಂಡ್ರೆ ಎಲ್ಲ ಅಂಗಡಿ ತವ ತಗೊಂತಾರೆ.
ಇಲ್ಲ ಅವ್ರದ್ದಿದೆ, ಅವ್ರು ಹೇಳ್ತಾವ್ರು ಬಿಡಿ.
ಒಂದೊಂದ್ ಅಂಗಡಿಗೆ 120 ರೂಪಾಯಿ, ಮತ್ತೆ ಇಲ್ಲಿ ಬಂದವ್ರದೆಲ್ಲ 10 10 20
120 ರೂಪಾಯಿ ಯಾಕ್ರಿ ಇಸ್ಕೋತೀರಾ? ಯಾವ ದೇಹದ ಮೇಲೆ ಇಸ್ಕೋತೀರಾ ನೀವು?
ಅವ್ರಿಗೆ ಪಾರ್ಕಿಂಗ ಅಂಗಡಿಯವ್ರಿಗೆ ಮುಂದ್ಗಡೆ ನಿಲ್ಸ್ತಾರಲ್ಲ ಅವ್ರಿಗೆ, ಇವರೆಲ್ಲ ಯಾರು ಕೊಡಲ್ಲ.
20 ರೂಪಾಯಿ.
ನೀವೆಲ್ಲ ಏನ್ ಕೊಡಲ್ಲ?
ಸರಿ, ಕಂಪ್ಲೇಂಟ್ ಕೊಟ್ಬಿಡಿ ಸರ್. ಅಲ್ಲೇ ಅಲ್ಲೇ ಮಾತಾಡ್ತೀನಿ ಅವರು.
ನಿಮ್ದು ಎಲ್ಲಿರೋದು ಅಂಗಡಿ? ಇವ್ರದ್ದು ಅಂಗಡಿ ಎಲ್ಲಿರೋದು ಕೇಳಿ. ಮುಂದ್ಗಡೆ ಅಂಗಡಿ ತವ ಇವರು 120 ರೂಪಾಯಿ ವಾರಕ್ಕೆ ತಗೊಂತಾ ಇದ್ದಾರೆ. ಎಷ್ಟು ವರ್ಷದಿಂದ ಕೊಡ್ತೀರಾ ಸ್ವಾಮಿ?
ಇದು 5-6 साल ऐसा।
5-6 ವರ್ಷದಿಂದ ಕೊಡ್ತಾ ಇದ್ದಾರಂತೆ 120.
5-6 ವರ್ಷ ಅಲ್ಲ ಅಣ್ಣ, 3-4 ತಿಂಗಳಾಯ್ತು ಅವ್ರು.
3-4 ತಿಂಗಳೇ ಆಗ್ಲಿ ರೀ, ಅದ್ ಹೆಂಗ್ರಿ ಇಸ್ಕೋತೀರಾ? ಒಂದು ದಿನಾನೇ ಆಗ್ಲಿ, ತಪ್ಪೇ ಅಲ್ವಾ ಅದು?
3-4 ತಿಂಗಳು ಏನು ಕಡಿಮೆನಾ?
ಎಷ್ಟು ಚೆನ್ನಾಗಿ ಹೇಳ್ತೀರಲ್ರಿ ನೀವು, 5-6 ವರ್ಷ ಇಲ್ಲ 3-4 ತಿಂಗಳು ಅಂತ.
ಇದ್ರೆ ರಮೇಶ್ ಭಯ್ಯ ಮತ್ತೆ ಸಂಜೀವ್ ಮಾತಾಡ್ಬೇಕು.
ಅವ್ರು 5 ವರ್ಷ ಹೇಳ್ತಾ ಇದ್ದಾರೆ, ನೀವು 3 ತಿಂಗಳು ಅಂತಿದ್ದೀರಾ.
ಅವರು ಇಬ್ರು ಯಾರು ಕಲೆಕ್ಷನ್ ಇವರೆಲ್ಲ ಮಾಡಿ ಅವ್ರ ಕೈಲಿ ಕೊಡೋದು. ಅವ್ರು ಯಾರು ಫೋನ್ ಎತ್ತಲ್ಲ ಸದ್ಯಕ್ಕೆ. ಏನಕ್ಕೆ ಎತ್ತ ಅಂತ ಎಲ್ಲ ಗೊತ್ತಾಗ್ತದೆ.
ಈಗ ಬಂಧುಗಳೇ, ಈ
ಅಲ್ಲೂ ಬಿಡಿ, ಆ ಕಡೆ ಪಾರ್ಕಿಂಗ್.
ಇಲ್ಲ ಪಕಡ.
ಇದು ಲೈವ್ ಸ್ವಲ್ಪ 1-2 ನಿಮಿಷ ಮತ್ತೆ ನಿಲ್ಲಿಸ್ತೀವಿ.
ಎಷ್ಟು ಎಷ್ಟು ಮಟ್ಟಿಗೆ ಅಂತ ಅನಿಸ್ತಾ ಇದೆ ಇಲ್ಲಿ.
ಯಾಕಂದ್ರೆ ಅವ್ರು ಯಾರು ಕರೆಸೋಣ ಇಲ್ಲ ಅವ್ರು ಪೊಲೀಸಿಗೆ ಕರೆಸಿ ಇವ್ರ ಮೇಲೆ ಕಂಪ್ಲೇಂಟ್ ಮಾಡೋಣ ಅಂತ ನಾವು ನಿರ್ಧಾರ ತಗೊಂಡು ಮತ್ತೆ ಲೈವಿಗೆ ಬರ್ತೀವಿ.
ಒಂದು ಗಾಡಿಗೆ 10 ರೂಪಾಯಿ ಇಲ್ಲ 20 ರೂಪಾಯಿ ಅಂತ ಹೋದ್ರು 500ರಿಂದ 1000 ಗಾಡಿಗೆ ಎಷ್ಟಾಯ್ತು? ಅದು ತಿಂಗಳಿಗೆ ಎಷ್ಟಾಯ್ತು?
ನಮ್ಮ ಜೊತೆಯಲ್ಲಿ ಇವತ್ತು ಜಮ್ಶೀದ್ ಪಾಷಾ ಇದ್ದಾರೆ, ನಾಸೀರ್ ಬೈ ಇದ್ದಾರೆ, ರೌಫ್ ಅವರು ಇದ್ದಾರೆ, ಆಮೇಲೆ ಮಹಬೂಬ್ ಪಾಷಾ, ಆಮೇಲೆ ಅಶೋಕ್ ಇದ್ದಾರೆ,
ಒಂದು ಇಲ್ಲಿ ಟೆಂಡರ್ ಕಾಪಿ ಇಲ್ಲದೇನೆ ಇವರು ಲೂಟಿ ಹೊಡಿತಿರ್ತಕ್ಕಂಥ ಇದ್ ಮಾಡ್ತಾ ಇರ್ಬೋದು. ಇಲ್ಲಿ ಏನಿದೆ, ಇವರೊಬ್ರು ಇವರು.
ರಾಜು ಅವರಿದ್ದಾರೆ.
ರಾಜು ಅವರು ಇದ್ದಾರೆ, ಆಮೇಲೆ ಇವರು ಅಕ್ಬರ್ ಅವರು ಇದ್ದಾರೆ. ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಧನ್ಯವಾದಗಳು. ಒಂದ್ ಸ್ವಲ್ಪ ಹೊತ್ತಲ್ಲಿ ಮತ್ತೆ ಬರ್ತೀವಿ ಇಲ್ಲಿ.
ಬೆಂಗಳೂರು ಪೇಜ್ ಎಲ್ಲ ಬೇಡ ಫಸ್ಟ್ ನಾನು.